ಬರ್ಕೊಟ್ಟಷ್ಟು ಬರ್ಸ್ಕೊಂಡ್ರು, ಕೈ ಬಿಟ್ಬಿಟ್ರು. ಒಂದು 10 ಎಕರೆಗೆ ಅವ್ರು ಹಾಗೆ ಉಳಿಸ್ಕೊಂಡು ಈಗ ಇದ್ರ ಮೇಲೆ ಆಗೈತೆ. ಆಮೇಲೆ ಸೊರಬದ ಶಿವಾನಂದಪ್ಪನ ಹೆಸರಿನಲ್ಲಿ ಒಂದು 25 ಎಕರೆ ಜಮೀನಿತ್ತು. ಅವನ್ನ ಇವರೆಲ್ಲ ಇದೆಲ್ಲ ಬರೆದೆಲ್ಲ ಆದ ಮೇಲೆ ಹೇಳಿದ್ದು ಸತ್ಯ ಕೂಡ ಹೌದು. ಆ ಶಿವಾನಂದನ ಒಂದು ದಿವಸ ಒಳಗೆ ಕೂಡ್ಕೊಂಡು ಬಾಗಿಲು ಹಾಕ್ಕೊಂಡು ಅದನ್ನು ಬರ್ಸ್ಕೊಂಡ್ರು ಅಂತ ನಮಗೊಂದು ಸುದ್ದಿ ಇದೆ. ಅವನು ಕೂಡ ನಮಗೆ ಬಂದು ಸತ್ಯ ಹೇಳ್ದ. ಇದನ್ನು ಹೇಗೆ ಮಾಡಬೇಕು? ಅದಕ್ಕೆ ನಾನು ಟ್ರಸ್ಟಿ ಇದ್ದೆ, ಶಿವಾನಂದ ಟ್ರಸ್ಟಿ ಇದ್ದ, ಗೊತ್ತಾಯ್ತಾ? ನಮ್ಮ ಟ್ರಸ್ಟಿಶಿಪ್ಪನ್ನು ಕೂಡ ಫೋರ್ಜರಿ ಮಾಡಿ ನಮ್ಮ ಹೆಸರನ್ನೇ ತೆಗೆದುಬಿಟ್ರು, ಟ್ರಸ್ಟಿಂದ ತೆಗೆದುಬಿಟ್ಟಿದ್ದಾರೆ. ಇದು ಕೆಲಸ ಕೆಟ್ಟ ಹೋತಲ್ಲಪ್ಪ ಅಂಥೇಳಿ ನಾನು ಕೋರ್ಟಿಗೆ ಹಾಕಿದೆ. ಕೋರ್ಟ್ನಿಗೆ ಹಾಕ್ತಾ ಹಾಕ್ತಾ ಯಾರ ಹತ್ರ ಹಾಕಬೇಕು? ಆ ಟೈಮ್ನಲ್ಲಿ ಎಲ್ಲ ಸೋಮಶೇಖರ ಅಂತ ಶಿವಮೊಗ್ಗದಲ್ಲಿ ಒಬ್ಬ ಲಾಯರ್ ಇದ್ದ. ಅವನು ಬುದ್ಧಿವಂತನೂ ಹೌದು, ಮೋಸಗಾರನೂ ಹೌದು. ಅವ ಬಂಗಾರಪ್ಪನ ವಿರುದ್ಧ ಇದ್ದ. ವಿರುದ್ಧ ಕೆಲವು ಕೇಸು ಗೀಸು ಎಲ್ಲ ನಡ್ತಿದ್ದು, ಅವರಿಗೆ ಅವರಿಗೆ ಸ್ವಲ್ಪ ಘರ್ಷಣೆ ಬೇರೆ ನಡೆದದ್ದು. ನಮ್ಗೆ ಅಂಥವನೇ ಒಬ್ಬ ಬೇಕಾಗಿತ್ತು, ನಾನು ಮಾಡ್ತೀನಿ ಅಂತ ಹೇಳ್ದೆ. ಅವನ ಹತ್ರ ವಕಾಲತ್ತು ಕೊಟ್ಬಿಟ್ಟಿನಂದ. ಹೀಗೆ ಟ್ರಸ್ಟ್ ದುರುಪಯೋಗ ಆಗಿದೆ, ಇದನ್ನು ಕೋರ್ಟಿಗೆ ಹಾಕಪ್ಪ. ಎಲ್ಲ ದಾಖಲೆ ತಗೊಂಡು ಕೊಟ್ಟೆ, ಹೇಳಿದ ದಾಖಲೆ ಎಲ್ಲ ತಗೊಂಡು ಕೊಟ್ಟೆ. ಅವನು ಕಡೆಗೆ ಬಂಗಾರಪ್ಪನ ಜೊತೆಗೆ ಶಾಮೀಲಾಗ್ಬಿಡದ ಸೋಮಶೇಖರ ಇದಾನೀಗಮ್ಮ. ಕೇಸು ಬಿದ್ದೋಯ್ತು. ಅದಾದ ಮೇಲೆ ನಾನು ಹಾಲಪ್ಪನವರೆಲ್ಲ ಸೇರ್ಕೊಂಡು ಬೆಂಗಳೂರಿನಲ್ಲೊಂದು ಇದು ಮಾಡಿ ಪ್ರಮೀಳಾ ನೈಸರ್ಗಿ ಅಂಥೇಳಿ ಇದು ಭಾಳ ದೊಡ್ಡ ಭಾಳ ಕೆಟ್ಟ ಹಾದ್ರ. ಅದಕ್ಕೆ ನಾನು ಹೇಳು, ಈ ಈ ನಾವೆಲ್ಲ ಮುಂದುವರೆದ ಜನಾಂಗದ ವಿರೋಧ ಮಾಡಿದವರು ನಾವು. ಈಗ ನಮ್ಮ ಜಾತಿಲೇ ಅಂಥ ಕೆಟ್ಟ ಕಿರಾತರು ರಾಕ್ಷಸರು ಅದಾರಲ್ಲ ಹೇಳಿ, ಇದನ್ನು ನನಗೆ ಸಹಿಸ್ಕೊಳಕ್ಕೆ ಆಗ್ತಾಯಿಲ್ಲ, ನನಗೆ ಸಹಿಸೋಕ್ಕಾಗಲ್ಲ. ನನಗೆ BP sugar ಏನಿಲ್ಲ, ಅದು ಇದನ್ನು ಮಾತ್ರ ಸಹಿಸ್ಕೊಳಕ್ಕಾಗಲ್ಲ.
ಪ್ರಮೀಳಾ ನೇಸರ್ಗಿ ಹತ್ರ ಕೊಟ್ವಿ, ಅದಾಗಲಿಲ್ಲ. ಕಡೆಗೆ ಅದ ನಂತರದಲ್ಲಿ ಸ್ವಲ್ಪ ಈ ಕುಮಾರ್ ಬಂಗಾರಪ್ಪಗೂ ಅವರಿಗೆಲ್ಲ ವಿರೋಧ ಆಯಿತು. ಇದು ಹಾಲ ಕಾಗೋಡು ತಿಮ್ಮಪ್ಪ ಬಿಟ್ಟ ಮೇಲೆ ಕುಮಾರ್ ಬಂಗಾರಪ್ಪ ಒಂದಷ್ಟು ದಿವಸ MD ಆಗಿದ್ದ, ಡಾಕ್ಟರ್ ನಾರಾಯಣಪ್ಪ ಒಂದಷ್ಟು ದಿವಸ MD ಆಗಿದ್ದ. ಈಗ ನಾರಾಯಣಪ್ಪನು ಕುಮಾರನ್ನು ತೆಗೆದು ನಾರಾಯಣಪ್ಪನು ತೆಗೆದು ಈಗ ಮಧು ಬಂಗಾರಪ್ಪ MD ಆಗಿದ್ದಾನೆ. ನಿಮ್ಮ ಟ್ರಸ್ಟು ಇಲ್ಲ, ನನ್ನ ಇದು ಇಲ್ಲ, ನನ್ನ ಮೆಂಬರ್ಶಿಪ್ಪು ಇಲ್ಲ. ಕಾಗೋಡು ತಿಮ್ಮಪ್ಪ ಅವನಾಗೆ ಬರೆದು ಕೊಟ್ಟ. ಆದರೆ ನಮ್ಮದನ್ನು ಮೆಂಬರ್ಶಿಪ್ಪನ್ನೇ ಇದು ಮಾಡಿಬಿಟ್ರು, ನನ್ನನ್ನು ಮಾಡಿದರು.
ನಿಮ್ಗೆ ಆ ಟ್ರಸ್ಟ್ ಹೆಸರೇನಿತ್ತು? ಟ್ರಸ್ಟ್ ಹೆಸರು?
ಶರಾವತಿ ಡೆಂಟಲ್ ಕಾಲೇಜ್ ಅಂತ.
ನಿಮ್ಮ ಸಮಾಜದ ಹೆಸರಲ್ಲೇ ಮಾಡಿಲ್ಲ? ಸಮಾಜದ ಹೆಸರೇನೇ ಇಲ್ಲ ಅದರಲ್ಲಿ?
ಸಮಾಜ.
ಬಟ್ ಸಮಾಜಕ್ಕೆ ಮಾಡ್ಬೇಕಂತ ಮಾಡಿದ್ರ?
ಸಮಾಜಕ್ಕೆ ಅಂತಲೇ ಮಾಡಿದ್ದು. ದೇವರಾಣೆಗೆ ಸಮಾಜಕ್ಕೆ, ಧರ್ಮಸ್ಥಳ ದೇವರಾಣೆ. ಸಮಾಜಕ್ಕೆ ಅಥವಾ ಕೇಳಿ ಬಂಗ ತಿಮ್ಮಪ್ಪನ ಕೇಳಿ. ಸಮಾಜದ್ದೇ ಆಗದೆ ಹೋದರೆ ತಿಮ್ಮಪ್ಪನ ಯಾಕೆ ಮಾಡಿ? ಇದು ಖಾಸಗಿದಾಗಿದ್ದರೆ ತಿಮ್ಮಪ್ಪ ಯಾಕೆ MD ಆಗ್ತಿದ್ದ? ಇವನು KG Shivappa ಯಾಕೆ ಅಧ್ಯಕ್ಷ ಆಗಿರ್ತಿದ್ದ? ನಾವು ಟ್ರಸ್ಟ್ ಮಾಡಿದ ಮೇಲೆ ಒಂದು ಪೈಸಾ ತಗೊಂಡಿಲ್ಲ, ಒಂದು ಬಿಸ್ಕತ್ತು ಟೀ ಬಿಟ್ಟರೆ ಮತ್ತೇನೇನು ತಗೊಂಡಿಲ್ಲ. ಟ್ರಸ್ಟ್ ಮೀಟಿಂಗ್ ಇದ್ದರೆ ಬೆಂಗಳೂರಿಂದ ಬಂದಿದ್ದೀವಿ, ಮನೆಯಿಂದ ಹೋಗಿದ್ದೀವಿ. ನಮಗೇನು TA ಇಲ್ಲ, DA ಇಲ್ಲ. ನಾವು ಒಂದು ಸೀಟನ್ನು ತಗೊಂಡಿಲ್ಲ, ಕೊಡಿಸಿಲ್ಲ. ಅದೆಲ್ಲ ತಿಮ್ಮಪ್ಪನಿಗೆ ಬಿಟ್ಟೆವು. ತಿಮ್ಮಪ್ಪ ಎಲ್ಲ ಕಟ್ಟಡ ಮಾಡಿ ಎಲ್ಲ ಇದನ್ನು ಮಾಡೋ ತನಕ ಇದ್ದ. ಒಂದು 10 ಎಕರೆ ಜಮೀನು ಉಳಿಸ್ಕೊಂಡ, ಕಡೆಗೆ ರಾಜೀನಾಮೆ ಕೊಟ್ಬಿಟ್ಟ. ನಮ್ಮನ್ನು ಮೆಂಬರ್ಶಿಪ್ಪಿಂದ ತೆಗೆದ್ರು. ನಮ್ಮನ್ನು ತೆಗೀ ರೆಡ್ಡಿ ಇಲ್ಲ ಸಮಾಜ.